ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆಯಲ್ವಾ ಸೀರೆ. ನನ್ ಮಗಳು ಸೇಲ್ ಮಾಡೋದ್ರಲ್ಲಿ ಒಂದ್ ಸೀರೆ ತಗೊಂಡೆ. ಇನ್ನೂ ಜಿಗ್ಜಾಗು ಫಾಲ್ ಏನೂ ಮಾಡಿಲ್ಲ. ಬ್ಲೌಸ್ ಒಂದ್ ಇಲ್ಲಿ ಇಟ್ಟಿದ್ದೆ, ಆ ಬ್ಲೌಸ್ ಹಾಕೊಂಡು ಸೀರೆ ಉಟ್ಟಿದ್ದೀನಿ. ಫುಲ್ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ ಸೀರೆ. ರಿಸೆಪ್ಷನ್ಗೆಲ್ಲ ಅಂತೂ ತುಂಬಾ ಅಂದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೀವು ಇದಕ್ಕೆ ಯಾವ ಬ್ಲೌಸ್ ಆದ್ರೂ ಹಾಕೊಳ್ಬೋದು. ಇದಕ್ಕೆ ಬ್ಲೌಸ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಇರುತ್ತೆ. ಆದ್ರೆ ನೀವು ಯಾವ ಕಲರ್ ಯಾವ ಕಲರ್ ಬ್ಲೌಸ್ ಬೇಕಾದ್ರೂ ಹಾಕೊಳ್ಬೋದು. ನೋಡಿ, ನಾನು ಈ ಕಲರ್ ಸಿಂಪಲ್ ಬ್ಲೌಸ್ ಹಾಕೊಂಡಿದ್ದೀನಿ. ನೀವ್ ಯಾವ್ದಾದ್ರು ಎಂಬ್ರಾಯ್ಡಿಂಗ್ ಬ್ಲೌಸ್ ಇತ್ತು ಅಂತ ಅಂದ್ರೆ ಇದಕ್ಕೆ ಬ್ಲೌಸ್ ಹೊಲ್ಕೊಳ್ ಹೊಲ್ಸೋ ಅವಶ್ಯಕತೆನೇ ಇರಲ್ಲ. ನಮ್ಮ ಮಗಳ ಸೀರೆ ಬಿಸ್ನೆಸ್ ದಿನ ಒಂದೊಂದು ವಿಡಿಯೋ ಹಾಕ್ತಾ ಇದ್ದೀನಿ ನಾನು. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಆಯ್ತು. ಆ ಅಪ್ಲೋಡ್ ಅಲ್ಲಿ ಇಷ್ಟು ಅಷ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಂಗೆ ಒಂದು ಅರ್ಧ ಗಂಟೆನೂ ನಮಗ್ ಟೈಮ್ ಇರಲ್ಲ, ಅಷ್ಟು ಸೇಲ್ ಆಗೋಗ್ತಾ ಇದೆ. ಮತ್ತೆ ನಂದು ಆರೋಗ್ಯ ಪೌಡರು ಎಂಟು ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ. ಅದು ತುಂಬಾ ಜನ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ. ಆ ಆರ್ಡರ್ ಕೊಟ್ಟಿರೋರೆ ತಗೊಂಡಿರೋರು ತಗೊಳ್ತಾ ಇದ್ದಾರೆ, ಹೊಸೊಬ್ರು ತಗೊಳ್ತಾ ಇದ್ದೀರಾ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ. ನನ್ಗೆ ಈ ಸೀರೆ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ನಾನು ಈ ಈ ತರ ಸೀರೆ ನಾನು ತುಂಬಾ ಜನಕ್ಕೆ ಗಿಫ್ಟ್ ಕೊಡ್ತಾ ಇದ್ದೆ ಎಲ್ರಿಗೂನು. ಹೆಣ್ಮಕ್ಳಿಗೆ ಸ್ಯಾರಿ ಅವ್ರಿಗೆ ಏನಾದ್ರೂ ಒಂದ್ ಹಬ್ಬ ಆದ್ರೆ ಅವ್ರು ಚೆನ್ನಾಗ್ ಉಟ್ಕೊಳ್ಳಿ ಅಂತ. ಲಾಸ್ಟ್ ಒಬ್ಳು ಪೂರ್ಣಿಮಾ ಅಂತ, ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ, ಅವಳು ಈ ಸೀರೆ ಕೊಟ್ಟಿದ್ದೆ ಅವಳಿಗೆ. ಅವಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ಲು. ಅವಳ ಫೋಟೋ ಹಾಕ್ತೀನಿ ನೋಡಿ, ಅವಳು ಎಷ್ಟು ಚೆನ್ನಾಗ್ ಕಾಣಿಸುತ್ತೆ. ಇದ್ರಲ್ಲೇ ಎರಡ್ ಮೂರು ಸ್ವಲ್ಪ ಹೆಚ್ಚು ಕಡಿಮೆ. ಇದು ಪ್ಯೂರ್ ಗೋಲ್ಡ್, ಇದು ಅಂದ್ರೆ ಕಾಪರ್ ಗೋಲ್ಡ್, ಇನ್ನೊಂದು ಕಾಪರ್ ಗೋಲ್ಡ್ ಬರುತ್ತೆ, ಅದು ನಾನು ಅವಳು ಕೊಟ್ಟಿದ್ದೆ. ಇದಂತೂ ನನಗೆ ನನ್ಗೆ ಈ ಕಲರ್ ಹುಡುಕ್ತಾ ಇದ್ದೆ ನಾನು, ಈ ಕಲರ್ ಸಿಕ್ಕಿರ್ಲಿಲ್ಲ, ಇವಾಗ ಸಿಕ್ತು. ಇದು ನೋಡಿ, ಇದು ಸೆರ್ಗು, ಉಲ್ಟಾ ತೋರಿಸ್ತಾ ಇದ್ದೆ ಹ್ಮ್ ಇಲ್ಲ, ಹಾ ನೋಡಿ, ಇದು ಸೆರಗ್ ಬರುತ್ತೆ. ಆ, ನೆರಿಗೆನೂ ಅಷ್ಟೇ ನೋಡಿ, ನಾನು ಬ್ಲೌಸ್ ಕಟ್ ಮಾಡ್ಸಿಲ್ಲ, ಬ್ಲೌಸ್ ಕಟ್ ಮಾಡ್ಸಿಲ್ಲ, ನಾನು ಒಳಗೇನೆ ಬ್ಲೌಸ್ಗೆ ಪಿನ್ ಮಾಡಿದ್ದೀನಿ. ಆ ಬ್ಲೌಸು ಅಷ್ಟೇನೆ ಫುಲ್ಲು ಚೆನ್ನಾಗಿ ರಿಚ್ ಬ್ಲೌಸ್ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದ್ರದ್ದು ರೇಟ್ ಎಲ್ಲ ನೀವು ವಾಟ್ಸಪ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಅಲ್ಲಿ ವಾಟ್ಸಪ್ ಮಾಡಿದ್ರೆ ಅವಳು ನಿಮ್ಗೆ ಎಷ್ಟು ಏನು ಅಂತ ತಿಳಿಸ್ಕೊಡ್ತಾಳೆ. ಆದ್ರೆ ಜಾಸ್ತಿ ಸ್ಟಾಕ್ ಇಲ್ಲ ಇದು. ಬಂದಿದ ತಕ್ಷಣ ಅದು ಸ್ಯಾರಿ ಅವಳು ಬಂಡಲ್ ಓಪನ್ ಮಾಡ್ತಾ ಇದ್ದಂಗೆ ನನ್ಗಿದು ತುಂಬಾ ದಿವಸದಿಂದ ತಲೇಲಿತ್ತು, ಈ ಸ್ಯಾರಿ ಬೇಕು ಅಂತ ಹೇಳಿ ತಕ್ಷಣ ಒಂದ್ ತೆಗ್ದಿಟ್ಕೊಂಡೆ, ಹಾಗೆ ಒಂದು ಉಟ್ಕೊಂಡೆ. ಹೇಗ್ ಕಾಣಿಸ್ತಾ ಇದೆ, ಚೆನ್ನಾಗಿದ್ಯಾ ಏನು ಅಂತ ನನ್ಗೆ ಕಮೆಂಟ್ ಅಲ್ಲಿ ಹೇಳಿ. ಮತ್ತೆ ನಮ್ ಮಗಳು ಸೀರೆ ಮಾರ್ತಿರೋದು ತಗೊಳ್ತಾ ಇರೋರ್ಗು, ನನ್ ಪ್ರಾಡಕ್ಟ್ ತಗೊಳ್ತಾ ಇರೋರ್ಗು ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲಕ್ಷ್ಮಿ ಎಲ್ರೂ ಸಂಕಷ್ಟಗಳನ್ನ ದೂರ ಮಾಡ್ಲಿ ಅಂತ ಕೇಳ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದಕ್ಕೆ ತುಂಬಾ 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 ಧನ್ಯವಾದಗಳು. ಜೈ ಶ್ರೀರಾಮ್.